ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ನಾವು ಇವತ್ತಿನ ದಿವಸ ಈ ದೇಶದಲ್ಲಿ ಇಷ್ಟು ಆನಂದವಾಗಿ ಬದುಕ್ತಾ ಇದ್ದೀವಿ. ನಮಗೆಲ್ಲ ಈ ವ್ಯವಸ್ಥೆಗಳವ ಸ್ವತಂತ್ರದಿಂದ ನಾವು ಉಸಿರಾಡ್ತಾ ಇದ್ದೀವಿ. ಅಂದರೆ ಇದಕ್ಕೆ ಹಿಂದೆ ಕಾರಣ ಅನೇಕ ನಮ್ಮ ಹಿರಿಯರು ದೇಶಕ್ಕೋಗಿ ಪ್ರಾಣಾರ್ಪಣೆ ಮಾಡಿದವರು ಜ್ಞಾಪಕ ಇಟ್ಕೊಳ್ಬೇಕು. ನಾವು ಇವತ್ತು ಆನಂದವಾಗಿದ್ದೀವಿ, ಎಲ್ಲ ವ್ಯವಸ್ಥೆಗಳು ಸರಿಯಾಗಿ ಕೆಲಸ ಮಾಡ್ತೇವೆ, ಎಲ್ಲನ್ನು ಅನುಭವ ಮಾಡ್ತಾ ಇದ್ದೀವಿ, ಡೆಮೋಕ್ರಸಿ ಅನುಭವ ಮಾಡ್ತಾ ಇದ್ದೀವಿ ಅಂದರೆ ಕಾರಣ ನಮ್ಮ ಹಿರಿಯರು ಪ್ರಾಣಾರ್ಪಣೆ, ನಮ್ಮ ಹಿರಿಯರು ತ್ಯಾಗ ಬಲಿದಾನ ಅಂತ ಮಹಾನುಭಾವರದು ಅನೇಕದ ಯುವಕರು ವಿಶೇಷವಾಗಿ ತಿಳಿದುಕೊಳ್ಬೇಕು. ಅದರಲ್ಲಿ ಸಾವರ್ಕರ್, ಎಲ್ಲರಿಗೆ ಒಂದೊಂದು ಹೆಸರುಗಳಿದ್ರೆ ಸಾವರ್ಕರ್ಗೆ ಮಾತ್ರ ವೀರ ಸಾವರ್ಕರ್ ಅಂತ ಹೆಸರು. ಮಹಾನ್ ವ್ಯಕ್ತಿಗಳು, ಕಣ್ಣಲ್ಲಿ ನೀರು ಬರ್ತದೆ ಅವರು ಚರಿತ್ರೆ ಕೇಳಿಬಿಟ್ರು. ಎಂಥ ದೇಶಭಕ್ತರು ಅಂದ್ರೆ ಅವ್ರದ್ದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ದುರ್ಭಾಗ್ಯವಾಗಿ ಈ ಭ್ರಷ್ಟ ಕಾಂಗ್ರೆಸ್ಸಿಗರು ಕೆಲವು ಮಂದಿ ವಿಚಾರವಂತರು ಅಂತ ಅನ್ಕೊಂಡವರು ಅದನ್ನು ತಿರುಚಿ ವಿಪರೀತಿಯಾದಂಥ ತಪ್ಪು ಕಲ್ಪನೆಗಳನ್ನು ಸಾವರ್ಕರ್ ಬಗ್ಗೆ ಸಮಾಜದಲ್ಲಿ ಇದು ಮಾಡಿದ್ದಾರೆ. ಅಂಥವು ಯಾವುದೂ ಇಲ್ಲ. ನಾವು ಇದನ್ನು ನಿಜವಾದಂಥದ್ದು ತಿಳ್ಕೊಳ್ಬೇಕು. ಸಾವರ್ಕರ್ ಅಂದ ಅವರು ಹಿಂದೂ ಸಂಘಟನೆ ಮಾಡ್ತಾ ಇದ್ರು ಅಂತೇಳಿ ಅದು ಒಂದೇ ಸಿಟ್ಟಿನ ಕಾರಣ ಇದೆಲ್ಲ ಅವರು ಅಪಪ್ರಚಾರ ಮಾಡಿದವರು. ವೀರ್ ಸಾವರ್ಕರ್ನ ಬಗ್ಗೆ ಸ್ವಲ್ಪ ತಿಳ್ಕೊಂಡಾಗ, ಒಂದು ಘಟನೆ ಹೇಳಿದಾಗ ಸಾಧಾರಣವಾಗಿ ಮನುಷ್ಯರು ಅಂದ್ಕೊಂಡವ್ರ ಕಣ್ಣಲ್ಲಿ ನೀರು ಬರ್ತದೆ. ಸಾವರ್ಕರ್ಗೆ ಜೈಲಿನಲ್ಲಿ ಇದ್ದಾರ, ಎರಡೂ ಕೈಗಳಿಗೆ ಬೇಡಿ ಹಾಕಿದ್ದಾರ, ಕಾಲಿಗೆ ಬೇಡಿ ಹಾಕಿದ್ದಾರ ಪೂನಾ ಜೈಲಿನಲ್ಲಿ. ಮರುದಿವಸ ಅವರಿಗೆ ಅಂಡಮಾನ್ ನಿಕೋಬಾರಕ್ಕೆ ಕರ್ಕೊಂಡು ಹೋಗಬೇಕು. ಲೈಫ್ ಆಗಿಬಿಟ್ಟದು, ಪೂರ ಜನ್ಮವ್ಯಾಪಿ ಅವ್ರು ಅಲ್ಲೇ ಇರಬೇಕು. ಇನ್ನು ಜನ್ಮದಾಗ ಎಂದೂ ಅವರು ಹೊರಗೆ ಬರೋದಿಲ್ಲ. ಅಂಡಮಾನ್ ನಿಕೋಬಾರಕ್ಕೆ ಹೋದವರು ಹೊರಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಭಯಾನಕ ಪರಿಸ್ಥಿತಿ. ಮರುದಿವಸ ಹೋಗಬೇಕು. ಹೆಂಡತಿ ಬರ್ತಾಳೆ. ಹೆಂಡತಿ ಬಂದು ಸಾವರ್ಕರ್ ಹೇಳ್ತಾಳೆ, ನಮ್ಮ ಮಗ ತೀರ್ಕೊಂಡು ಹೋದ. ಕಣ್ಣಲ್ಲಿ ಹೆಂಡತಿ ಅಳ್ತಿರ್ತಾಳೆ. ಸಾವರ್ಕರ್ ಒಂದು ನಿಮಿಷ ಸ್ತಬ್ಧವಾಗಿ ಕೂತ್ಬಿಡ್ತಾರ, ಗೋಡಿಗೆ ತಲೆಯಿಟ್ಟು ನಿಂದಿರ್ತಾರ. ಎರಡು ನಿಮಿಷ ಕೈಗಳು ಬೇಡಿ ಇದೆ, ಕಾಲಿಗೆ ಬೇಡಿ ಇದೆ. ಆ ಗಂಡ ಹೆಂಡತಿ ಏನು ಮಾತಾಡಿಕೊಂಡಿರ್ಬೋದು? ಆ ಹೆಂಡತಿ ಮಗ ಸತ್ತಿದ್ದಾನ, ಸಾವರ್ಕರ್ ಮಗ, ತನ್ನ ಮಗ ತೀರ್ಕೊಂಡು ಸುದ್ದಿ ಗಂಡಗೆ ಹೇಳ್ತಾ ಇದ್ದಾಳೆ. ಮೂವತ್ತು ವರ್ಷದ ಸಾವರ್ಕರ್, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಯುವತಿ ಹೆಂಡತಿ ಗಂಡಗೆ ಹೇಳ್ತಾ ಇದ್ದಾಳೆ, ನಮ್ಮ ಮಗ ತೀರ್ಕೊಂಡ. ಆ ಭಾವನೆಗಳು ಆ ಸಮಯದಾಗ ಅವ್ರು ಏನು ಮಾತಾಡಿಕೊಂಡಿರ್ಬೋದು ನೋಡ್ರಿ. ಅವಾಗ ಸಾವರ್ಕರ್ ಹೇಳಿದ ಮಾತುಗಳು ಇವತ್ತಿಗೂ ಅದನ್ನು ಕೇಳ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ತದೆ. ಸಾವರ್ಕರ್ ಹೇಳ್ತಾರ, ಪಶು ಪಕ್ಷಿಗಳು ತಮ್ಮ ಮಕ್ಕಳು, ತಮ್ಮ ಗೂಡು, ತಮ್ಮ ಪರಿವಾರ ಅಂತ ಹೇಳಿ ಮಾಡ್ತಾವ. ಮನುಷ್ಯರ ಸಹಿತ ಬಹಳಷ್ಟು ಜನರು ತಮ್ಮದು ಸಂಸಾರ ತಮ್ಮ ಇಷ್ಟರಾಗೆ ಇರ್ತಾರೆ. ನಾನು ಈ ಭಾರತ ಮಾತೆಯನ್ನು ನಂಬಿದ್ದೀನಿ, ಸಂಪೂರ್ಣ ಭಾರತ ನನ್ನ ಪರಿವಾರ. ನಮ್ಮ ಪರಿವಾರದ ಸಲುವಾಗಿ ನಾವು ಸ್ವಲ್ಪ ತ್ಯಾಗ ಮಾಡಬೇಕು. ಹೊಲದಲ್ಲಿ ಏನಾದರೂ ಬಿತ್ತಿದ್ರೆ ಅದು ಒಡೆದು ಫಲ ಆದರೆ ಮುಂದೆ ಫಲ ಬರ್ತದೆ, ನಾಲ್ಕು ಮಂದಿ ತಿಂತಾರ. ಆ ಬೀಜ ಮಾತ್ರ ಒಡೆದು ಹೋಗಿಬಿಡ್ತದೆ, ಆ ಬೀಜಕ್ಕೇನು ಸಿಗೋದಿಲ್ಲ. ಆ ರೀತಿ ಬೀಜ ಆಗ್ಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಈ ಜನ್ಮದಲ್ಲಿ ನಿನಗಿಷ್ಟು ಕಷ್ಟ ಕೊಟ್ಟಿದ್ದೀನಿ, ನೀನು ಜನ್ಮ ಜನ್ಮಾಂತರದಲ್ಲಿ ನೀನೇ ಗಂಡ ಆಗ್ಬೇಕಂತ ಅಂತಿರ್ತಿದ್ದೀಯ, ಅದು ಬೇಡ್ಕೋಬೇಡ. ನಾನು ಈ ಜನ್ಮದಲ್ಲೇ ನಿನಗೆ ಇಷ್ಟು ಕಷ್ಟ ಕೊಟ್ಟಿದ್ದೀನಿ.
ಅಂತ ಹೇಳಿದಾಗ ಆಕೆ ಕೆಳಗೆ ಕೂತಿರ್ತಾಳೆ. ಆ ರಾಡ್ಗಳು, ಆ ಸಣ್ಣ ಜಾಲಿ ಸಾವರ್ಕರ್ ಕಾಲು ಮುಟ್ಲಿಕ್ಕಾಗೋದಿಲ್ಲ. ಕೇವಲ ಬಟ್ಟೆಗಳನ್ನು ಹಾಕಿ ಕಾಲಿಗೆ ಬಟ್ಟೆಗಳನ್ನು ಟಚ್ ಮಾಡ್ತಾಳೆ ಆ ತಾಯಿ. ಬಟ್ಟೆಗಳು ಟಚ್ ಮಾಡಿದಾಗ ಸಾವರ್ಕರ್ ಯಾಕೆ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ದಿ ಅಂತ ಹೇಳಿದಾಗ, ಜನ್ಮ ಜನ್ಮಾಂತರದಲ್ಲಿ ಈ ಕಾಲುಗಳನ್ನು ನಾನು ಜ್ಞಾಪಕ ಇಟ್ಕೊಂಡಿರ್ತೀನಿ, ಮುಂದೆ ಜನ್ಮ ಅಂತ ಇತ್ತು ಅಂದರೆ ನೀನೇ ನನಗೆ ಪತಿ ಆಗಬೇಕು, ನನಗೆ ಈ ಕಾಲುಗಳ ಜ್ಞಾಪಕ ಇರಬೇಕು ಅಂತ ಹೇಳಿ ಹೇಳ್ತಾರೆ. ಆವಾಗ ಸಾವರ್ಕರ್ ಕಣ್ಣಲ್ಲಿ ಸಹಿತ ಸ್ವಲ್ಪ ನೀರು ಬರ್ತದೆ. ಅಂತಹ ಒಂದು ಪರಿಸ್ಥಿತಿ ಭಯಾನಕ. ಅಂಡಮಾನ್ ನಿಕೋಬಾರದಲ್ಲಿ ವಿಚಿತ್ರ ಯಾತನೆ ಕೊಡೋದು, ಎಣ್ಣೆ ತೆಗ್ಸೋದು, ಇದು ಮಾಡೋದು, ಸುಮಾರು ವರ್ಷಗಳು ಜೈಲಿನಲ್ಲಿ ಕಳೀತಾರೋ. ಅವರು ಕ್ಷಮಾಪತ್ರ ಬರ್ಕೊಟ್ರು ಅಂತ ಅವ್ರ ಮೇಲೆ ಅಪವಾದ ಅದು. ಅದು ಅವರು ಕ್ಷಮಾಪತ್ರ ಬರ್ಕೊಟ್ಟಿದ್ದು ಇವರ ಸಲುವಾಗಲ್ಲ, ಮಹಾತ್ಮ ಗಾಂಧಿ ಹೇಳಿದ ಸಲುವಾಗಿ. ಗಾಂಧೀಜಿ ಏನು ಹೇಳಿದ್ರು, ನೀವು ಜೈಲಿನಲ್ಲೇ ಕೊಳತು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಜೈಲಿನಲ್ಲೇ ಉಳಿದು ಬಿಟ್ರೆ ದೇಶ ಸ್ವತಂತ್ರ ಸಲುವಾಗಿ ಹೋರಾಡೋರು ಕ್ಷಮಾ ಕೇಳಿ ಹೊರಗೆ ಬಂದು ಪುನಃ ಕೆಲಸ ಮಾಡ್ರಿ, ಆ ರೀತಿಲಿಂದ ಹೊರಗೆ ಬರ್ಲಿಕ್ಕೆ ಒಂದು ಆಸರ, ಅದನ್ನು ಆಯುಧವಾಗಿ ತಗೊಳ್ರಿ ಅಂತ ಹೇಳಿದ್ರು. ಅದ್ರ ಸಲುವಾಗಿ ಅವರು ಬರ್ಕೊಟ್ಟಿದ್ರೆ ಹೊರತು ಅವರೇನು ಕ್ಷಮ ಆಗಿ ಮನೆಯಾಗ ಸಂಸಾರ ಮಾಡ್ಬೇಕಂತೇಳಿ ಮಾಡಿದವರಲ್ಲ. ಅಂತಹ ಮಹಾನ್ ವ್ಯಕ್ತಿತ್ವ ಸಾವರ್ಕರ್ದು. ಇಂಗ್ಲೆಂಡ್ಗೆ ಹೋಗಿ ಅಲ್ಲಿದ ಅವರು ಪುಸ್ತಕಗಳನ್ನು ಬರೆದು, ಅಲ್ಲಿದ ಅವರೇನಪ್ಪ ಅಂತಂದ್ರೆ ಕ್ರಾಂತಿ ಬಗ್ಗೆ ಆಲೋಚನೆ ಮಾಡಿ ಪುಸ್ತಕಗಳನ್ನು ಬರೆದ್ರು. ಮದನ್ ಲಾಲ್ ಧಿಂಗ್ರಾ ಅವ್ರ ಜೊತೆಗಿದ್ದ, ಅವರು ಬಾಂಬ್ಗಳು ತಯಾರು ಮಾಡೋದು ಇದು ಮಾಡ್ಲಿಕ್ಕತ್ತಿದ್ರು. ಒಂದು ದಿವಸ ಅದು ಕುದೀತಾ ಇರ್ತಕ್ಕಂಥದ್ದು ಆ್ಯಸಿಡ್, ಅದು ಭಯಂಕರ ಕುದಿಲಿಕತ್ತಿದ್ದೇನೆ ಸ್ಫೋಟ ಆಗ್ತಂತೇಳಿ ಅಲ್ಲೇ ಧಿಂಗ್ರ ಇದ್ದು ಎರಡೂ ಕೈಗಳನ್ನು ಹಿಡಿದತ್ತ ಇಳಿಸಿಬಿಟ್ಟ, ಎರಡು ಕೈಗಳು ಸಂಪೂರ್ಣ ಸುಟ್ಟೋಗ್ಬಿಟ್ಟು ಮದನ್ ಲಾಲ್ ಧಿಂಗ್ರದ್ದು. ಅಲ್ಲಿದ ಅವರು ಸಾವರ್ಕರ್ನ ಹಿಡಿದ್ರು, ಅರೆಸ್ಟ್ ಮಾಡಿದರು. ಅಲ್ಲಿದ ಬರಕಲ್ಕ ಹಾದಿ ಒಳಗೆ ಅವ್ರು ಯಾವುದೋ ಒಂದು ದೇಶದ ಅಲ್ಲಿ ಸಮುದ್ರದ ಒಳಗೆ ಹೆಗರಿ ಹದಿನಾರು ಕಿಲೋಮೀಟರ್ ಈಸಾಡ್ಕೋತು ದಂಡಿಯನ್ನು ಮುಟ್ಟಿ ಆ ಪಾಚು ಏರ್ಲಿಕ್ಕೆ ಬರೋದಿಲ್ಲ, ಹನ್ನೆರಡು ಫೀಟ್ ಎತ್ತರ ಆ ಗೋಡಿನ ಹೇಗೋ ಸಣ್ಣತಂದ ಕಲ್ತಿದ್ದು, ಇದರಲ್ಲಿಂದ ಅಭ್ಯಾಸದಿಂದ ಗೋಡಿ ಏರಿ ಆಚೆಗಡೆ ಹೋದ್ರೆ ಮತ್ತೆ ಬ್ರಿಟಿಷ್ ಪೊಲೀಸರು ಬಂದು ಅವ್ರು ಹಿಡ್ಕೊಂಡ್ಬಿಟ್ರು. ಇಷ್ಟೆಲ್ಲ ಯಾತನೆಗಳು, ಇಷ್ಟೆಲ್ಲ ಇದು. ಅವರು ದೇಶಭಕ್ತ ಎಷ್ಟಿತ್ತಂದ್ರೆ ಸಣ್ಣತನದಲ್ಲಿ ಅವರಿಗೆ ದೇಶದ ಬಗ್ಗೆ ಇದಿತ್ತು. ಹದಿಮೂರು ವರ್ಷದ ಬಾಲಕ ಇದ್ದ ಸಾವರ್ಕರ್. ತಂದೆ ಮ್ಯಾಳಿಗೆ ಮೇಲೆ ಮಲ್ಕೊಂಡಿದ್ರು. ರಾತ್ರಿ ಅವರಿಗೆ ಕತೆ ಹೇಳ್ತಿದ್ರು, ಕತೆ ಕೇಳೋದು ಭಾಳ ತಂದೆ ಜೊತೆಗೆ ಮಲಗಬೇಕು. ಅವಾಗ ಕೇಳಿದ್ರು ಸಾವರ್ಕರ್, ಈ ಚಾಪೇಕರ್ ಬಂಧುಗಳಿಗೆ ಫಾಸಿ ಯಾಕೆ ಕೊಟ್ಟಿದ್ದಾರಪ್ಪ ಅಂತ. ಇಲ್ಲಪ್ಪ, ಅವ್ರು ದೇಶದ ಸಲುವಾಗಿ ಕೆಲಸ ಮಾಡಿದ್ದಾರೆ, ಅವ್ರು ಏನು ಅಪರಾಧ ಅದ? ಏನೂ ಅಪರಾಧ ಇಲ್ಲಪ್ಪ, ಅವ್ರು ದೇಶ ಸ್ವತಂತ್ರ ಆಗ್ಬೇಕಂತ ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ಅವರು ಇದು ಮಾಡಿದ್ದಾರೆ. ಮಲ್ಕೊಂಡ್ರು. ಬೆಳಗ ಮುಂಜಾನೆ ಮೂರು ಗಂಟೆಗೆ ಎಚ್ಚರಿಕೆ ಆಯಿತು. ಎಚ್ಚರಿಕೆ ಆದರೂ ಸಾವರ್ಕರ್ ತಂದೆ ನೋಡಿದ್ರೆ ಯಾರೋ ಅಳೋ ಶಬ್ದ. ಅಲ್ಲಿ ಕೂತಿದ್ದ ನಮ್ಮ ಮೂಲೆಯಲ್ಲಿ ಸಾವರ್ಕರ್, ಸಣ್ಣ ಹುಡುಗ, ಹನ್ನೆರಡು ಹದಿಮೂರು ವರ್ಷದ ಹುಡುಗ ಅಲ್ಲಿ ಕೂತು ಅಳ್ತಾ ಇದ್ದಾನೆ. ಯಾಕೆ ಮಗು ಅಳ್ತಾ ಇದ್ದಿ ಅಂತ ಕೇಳಿದಾಗ, ಇಲ್ಲ, ಚಾಪೇಕರ್ ಬಂಧುಗಳಿಗೆ ಐದು ಗಂಟೆಗೆ ಫಾಸಿ ಕೊಡ್ತಾರಲ್ಲ ಬೆಳಗ ಮುಂಜಾನೆ, ನನಗೆ ನಿದ್ದೆ ಬರ್ತಾ ಇಲ್ಲ ಅಂತೇಳಿ. ನೋಡ್ರಿ, ಆ ಸಣ್ಣತನದಲ್ಲಿ ಹನ್ನೆರಡು ವರ್ಷದ ಹುಡುಗನಲ್ಲಿ ಆ ದೇಶದ ಬಗ್ಗೆ ಚಿಂತನೆ. ಇಂಥ ಮಹಾನ್ ವ್ಯಕ್ತಿ ಸಾವರ್ಕರ್. ಸಾವರ್ಕರ್ ಜೈಲಿನಲ್ಲಿ ತಮಗೆ ಹಾಕಿದ ಬೇಡಿಲಿಂದ ಭಗವದ್ಗೀತಾ ಶ್ಲೋಕಗಳು ಅನೇಕ ಇವನ್ನು ಕೆತ್ತಿದ್ದಾರೆ. ಅಲ್ಲಿ ಮೋದಿಯವರು ಹೋಗಿ ಬಂದರು, ಅದ್ವಾನಿಯವರು ಹೋಗಿ ಬಂದರು, ಅನೇಕ ದರ್ಶನಕ್ಕೆ ಇವತ್ತಿಗೆ ಹೋಗ್ತಾರೆ. ಅಂಡಮಾನ್ ನಿಕೋಬಾರದಲ್ಲಿ ಜೈಲಿದೆ, ಆ ಕೈಲಿಂದ ಕೆತ್ತಿ ಇದು ಮಾಡಿದರು. ಎಷ್ಟೋ ಸಲ ಯಾತನೆಗಳನ್ನು ಕೊಡ್ತಿದ್ರು. ಅಲ್ಲೇ ನಿಂತಲ್ಲೇ ಅವರಿಗೆ ಲೆಟ್ರಿನ್ ಮಾಡಬೇಕಾಗ್ತಿತ್ತು.
ವಾಸನೆ ದುರ್ವಾಸನೆ ಅಲ್ಲೇ ಮಲಗಬೇಕು. ಎಷ್ಟೋ ದಿವಸ ನಿಂದ್ರಿಸ್ತಿದ್ರು ಅವರಿಗೆ, ಹಾಗೆ ಮಲಗಲಿಕ್ಕೆ ಬರಲಾರ್ದಂಗೆ. ಅಂತಹ ಯಾತನೆಗಳನ್ನು ತೊಂಡು ದೇಶದ ಸಲುವಾಗಿ ಅವರು ತಮ್ಮ ಸಂಪೂರ್ಣ ತ್ಯಾಗ ಮಾಡಿಬಿಟ್ರು. ನಂತರ ಅವರು ಪತಿತ ಪಾವನ ಮಂದಿರ ಅಂತ ಕಟ್ಟಿದರು ಪೂನಾದಲ್ಲಿ. ಅದಕ್ಕೆ ನಮ್ಮ ದಲಿತ ಬಂಧುಗಳನ್ನು ಪೂಜಾರನಾಗಿ ಮಾಡಿದರು. ಅದಕ್ಕೆ ದೊಡ್ಡ ದೊಡ್ಡ ಶಂಕರಾಚಾರ್ಯನ ಬೇರೆ ಬೇರೆ ಇವ್ರನ್ನೆಲ್ಲರನ್ನು ಕರೆಸಿ ಆಯ್ದು ಮಾಡಿ ಆ ಪೂಜಾರಿ ದಲಿತರು ಪೂಜಾರರಾಗಬೇಕಂತ ಹೇಳಿ, ಅಸ್ಪೃಶ್ಯತಾ ಹೋಗ್ಬೇಕಂತ ಹೇಳಿ ಅದರ ಸಲುವಾಗಿ ಭಾಳ ಪ್ರಯತ್ನ ಮಾಡಿದರು. ಅಸ್ಪೃಶ್ಯತಾ ನಿವಾರಣೆ ಸಲುವಾಗಿ ಹೆಚ್ಚು ಕೆಲಸ ಮಾಡಿದವರು ಈಶ್ವರ್ಚಂದ್ ವಿದ್ಯಾಸಾಗರ್ ಮತ್ತು ಸಾವರ್ಕರ್, ನಮ್ಮ ಆರ್ಯ ಸಮಾಜದ ಇವರು ಭಾಳ ಮಂದಿ ಇದನ್ನೆಲ್ಲ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಸಾವರ್ಕರ್ ಒಬ್ಬರು. ಅಂಥ ಮಹಾನ್ ದೇಶಭಕ್ತರು. ಅವರ ಬಗ್ಗೆ ಇತಿಹಾಸಕರು ಓದ್ರಿ, ಯೂಟ್ಯೂಬ್ನಲ್ಲಿ ಹೊಡೆದು ನೋಡ್ರಿ, ಯುವಕರು ತಿಳ್ಕೊಳ್ರಿ. ಸಾವರ್ಕರ್ ಬಗ್ಗೆ ಅಪಪ್ರಚಾರ ಮಾಡಿದ ಭ್ರಷ್ಟರ ವಿಷಯ ಬಿಟ್ಟುಬಿಡ್ರಿ, ನೀವು ನಿಜವಾದಂಥ ಪರಿಸ್ಥಿತಿಯನ್ನು ತಿಳ್ಕೊಳ್ರಿ. ಭಾರತ್ ಮಾತಾಗಿ ಜೈ. ಎಲ್ಲರಿಗೂ ನಮಸ್ಕಾರ.